ನೇರವಾಗಿ ನಾನು ವಿಚಾರಕ್ಕೆ ಬರ್ತೀನಿ. ಇವತ್ತು ಲೋಕಸಭಾ ಚುನಾವಣೆ, ಲೋಕಸಭಾ ಚುನಾವಣೆಯನ್ನ ನಾವು ಈ ಬಾರಿ ಪ್ರಥಮ ಬಾರಿ ಅಲ್ಲ, ಇದು ಪ್ರತಿ ಐದು ವರ್ಷಕ್ಕೊಮ್ಮೆ ನೋಡ್ತಾ ಇದ್ದೇವೆ. ಅದರಲ್ಲಿ ವಿಶೇಷವಾಗಿ ನಮ್ಗೆ ಈ ಲೋಕಸಭಾ ಚುನಾವಣೆ ನಮ್ಮ ಕಣ್ಣಿಗೆ ಕಂಡಿದ್ದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಯಾಕಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಅಲೆ ಇದ್ದಿತ್ತು, ಒಂದು ವೇವ್ ಇದ್ದಿತ್ತು ಇಡೀ ದೇಶದಲ್ಲಿ, ಬದಲಾವಣೆ ತರಬೇಕಂತೇಳಿ. ಬೆಲೆ ಏರಿಕೆ ಜಾಸ್ತಿ ಆಗಿತ್ತು ದೇಶದಲ್ಲಿ, ಹಂಗಾಗಿ ಬದಲಾವಣೆ ತರಬೇಕಂತ ಹೇಳಿ ಅಲೆ ಇದ್ದಿತ್ತು. ಅದೆಂತ ಬದಲಾವಣೆ ಅಂದ್ರೆ ಅಬ್ಕಿ ಬಾರ್ ಮೋದಿ ಸರ್ಕಾರ, ಆ, ಬಹುತ್ ಹುವಾ ಮೆಹಂಗಾಯಿ ಕಿ ಮಾರ್ ಅಂತ ಹಿಂದಿನಲ್ಲಿ ಹೇಳಿ ಬದಲಾವಣೆ ತರಬೇಕಂತ ಹೇಳಿ ಎಲ್ಲರ ತಲೆಗೆ ತುಂಬಿದ್ರು. ಅದರಲ್ಲಿ ನಿಜಕ್ಕೂ ಕೂಡ ಹೌದು, ಅವಾಗ ಅನ್ನಿಸ್ತು, ನಿಮ್ಗೂ ನಮಗೂ ಅನ್ನಿಸ್ತು, ತುಂಬಾ ಬೆಲೆ ಏರಿಕೆ ಜಾಸ್ತಿ ಆಗ್ಬಿಡ್ತಾ ಇದೆ, ನಾವು ಬದಲಾವಣೆಯನ್ನು ತರುವ CONGRESS ಸರ್ಕಾರ ಅವತ್ತು ಯು ಪಿ ಎ ಸರ್ಕಾರ ಅಧಿಕಾರದಲ್ಲಿತ್ತು, ಅವತ್ತು ಬದಲಾವಣೆ ತರಬೇಕು ಅಂತ ಭಾವಿಸಿದ್ರಿ ನೀವು. ಹೌದು, ಅವತ್ತಿದ್ದದ್ದು ಗ್ಯಾಸ್ ಬೆಲೆ ನಾನ್ನೂರ ನಲ್ವತ್ತು ರೂಪಾಯಿ, ಪೆಟ್ರೋಲ್ ಡೀಸೆಲ್ ಬೆಲೆ ಐವತ್ತು ರೂಪಾಯಿ, ಅರವತ್ತೈದು ರೂಪಾಯಿ, ಮತ್ತು ಅಕ್ಕಿ, ಬೇಳೆ, ಎಣ್ಣೆ ಇದನ್ನೆಲ್ಲ ತೆಗೆದುಕೊಂಡು ಹೋದಾಗ ಎಲ್ಲವೂ ಕೂಡ ಅರವತ್ತು, ಎಂಬತ್ತು, ಯಾವುದು ಕೂಡ ನೂರು ದಾಟಿರ್ಲಿಲ್ಲ. ಅದಾದ ನಂತರ ಏನು ಬೆಲೆ ಏರಿಕೆನೇ ಮುಂದೆ ಇಟ್ಕೊಂಡು ಆ ಬದಲಾವಣೆಯನ್ನ ತಂದ್ರು ದೇಶದಲ್ಲಿ. ನಾವು ಕೂಡ ಬಹಳಷ್ಟು ಭರವಸೆ ಇಟ್ಕೊಂಡ್ವಿ. ಮೋದಿ ಅವರ ಅಲೆ ಬಂತು, ಮೋದಿ ಅವರು ಪ್ರಧಾನಮಂತ್ರಿಗಳಾದ್ರು, ಮೋದಿ ಅವರು ಸಾಕಷ್ಟು ನಮಗೆ ಅವರ ಆಶ್ವಾಸನೆಗಳನ್ನ ಕೊಟ್ರು, ಭರವಸೆಗಳನ್ನ ಕೊಟ್ರು. ಎರಡ್ ಸಾವಿರದ ಹದಿನಾಲ್ಕರ ಭರವಸೆಗಳನ್ನ ಮತ್ತೆ ಹತ್ತು ವರ್ಷ ಆಯ್ತು ಇವಾಗ ನಾವು ನೆನಪಿಸ್ಕೊಳ್ಳೇಬೇಕು. ಯಾಕಂದ್ರೆ ಮಾತು ಕೊಟ್ಟದ್ದು ಮಾತಲ್ವಾ, ಮಾತಂದ್ರೆ ಮಾತು ತಪ್ಪಲಿಕ್ಕೆ ಆಗ್ತದ? ಇಲ್ಲ ಅಲ್ವಾ? ನಾವೆಲ್ಲ ಮಾತು ಕೊಟ್ರೆ ನಡ್ಸ್ಕೊಡ್ಬೇಕು ಅನ್ನೋ ಒಂದು ಇಚ್ಛೆ ಉಳ್ಳವರು ಪ್ರತಿಯೊಬ್ರು ಕೂಡ, ಮನುಷ್ಯ ಧರ್ಮ ಅದು. ಭರವಸೆ ಏನಾದ್ರು ಕೊಟ್ರೆ, ಮಾತು ಕೊಟ್ರೆ ನಾವು ಮಾತು ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇವೆ. ಈಗ ಹತ್ತು ವರ್ಷದ ಹಿಂದಿನ ಭರವಸೆ ಏನಾಗಿದೆ ನಮ್ಮ ದೇಶದಲ್ಲಿ ಅಂತ ಕೆಲ್ ನಾವು ಯೋಚನೆ ಮಾಡೋಣ. ಏನಾದ್ರೂ ಬದಲಾವಣೆ ಆಗಿದ್ಯಾ? ಓ, ನಾನೂರ ನಲ್ವತ್ತಿದ್ದದ್ದು ಬಹುಶಃ ಇನ್ನೂರ ಆಗಿರ್ಬೇಕಲ್ಲ ಇವತ್ತು ಗ್ಯಾಸ್ ಸಿಲಿಂಡರ್ ಬೆಲೆ, ಅಲ್ವಾ? ಇಲ್ಲ. ಹಾಗೆ ಪೆಟ್ರೋಲ್ ಡೀಸೆಲ್ ಬೆಲೆ ನಲ್ವತ್ತು ರೂಪಾಯಿಗೆ ಸಿಕ್ಬಿಡುತ್ತೆ ಅಂತ ನಾವು ಭಾವಿಸಿದ್ವಿ. ಇವತ್ತೇನೋ ನಮ್ಗೆ ನಲ್ವತ್ತು ರೂಪಾಯಿಗೆ ಸಿಗ್ತಾ ಇರ್ಬೋದು. ಇಲ್ಲಿ ಈಗ ತಾನೇ ನಾನು ಪೆಟ್ರೋಲ್ ಡೀಸೆಲ್ ನೋಡ್ಕೊಂಡು ಬಂದೆ, ನೂರ ಮೂರು ರೂಪಾಯ, ನೂರ ಮೂರು ರೂಪಾಯಿ ಪೆಟ್ರೋಲಿಗೆ. ಎಷ್ಟು ಜನ ನಾವೆಲ್ಲ ಬೈಕ್ ಓಡಿಸ್ತೇವೆ. ಹ್ಮ್ ಮತ್ತೆ ತೊಂಬತ್ತು ರೂಪಾಯಿ ಡೀಸೆಲ್ ಆಗಿದೆ. ಬೇಳೆ, ಎಣ್ಣೆ ನೂರ ಇಪ್ಪತ್ತು ದಾಟೋಯ್ತು, ಎಂಬತ್ತು ರೂಪಾಯಿ ಇದ್ದದ್ದು ಇವತ್ತು ನೂರ ಎಂಬತ್ತು ರೂಪಾಯಿ. ಒಳ್ಳೆ ಎಣ್ಣೆ ತಗೋಬೇಕಂದ್ರೆ ಅಷ್ಟು. ಹಿಟ್ಟಿನ ಬೆಲೆ, ಅಕ್ಕಿ ಬೆಲೆ, ಬೇಳೆ ಬೆಲೆ, ಒಂದು ಸಕ್ಕರೆಯಿಂದ ಹಿಡಿದು ಉಪ್ಪಿನಿಂದ ಹಿಡಿದು ಇವತ್ತು ಎಲ್ಲದರ ಮೇಲೂ ಕೂಡ ಬೆಲೆ ಏರಿಕೆ ಆಗಿದೆ. ಬೆಲೆ ಏರಿಕೆ ಒಂದೇ ಆಗ್ಲಿಲ್ಲ, ಟ್ಯಾಕ್ಸ್ ಕೂಡ ಡಬ್ಬಲ್ ಆಗಿದೆ.
ತಿನ್ನುವಂತ ವಸ್ತುಗಳ ಮೇಲೆ, ಆಹಾರ ವಸ್ತುಗಳ ಮೇಲೆ ಟ್ಯಾಕ್ಸ್ ಅನ್ನ ಏನಾದ್ರೂ ಹಾಕಿದ್ರೆ ಅದು ನಮ್ಮ ದೇಶದಲ್ಲೇ ಅನ್ನೋದನ್ನು ನಾವು ಬಹಳಷ್ಟು ಗಂಭೀರವಾಗಿ ಯೋಚನೆ ಮಾಡ್ಬೇಕಾಗ್ತದೆ. ಹಾಗೇನೆ ಇವತ್ತು ಬಹುಶಃ ಬೆಲೆ ಏರಿಕೆ ಆಗಿದೆ, ಬದಲಾವಣೆ ತನ್ನಿ ಅಂತ ಹೇಳಿದಂತವ್ರು ಯಾರು ಕೂಡ ನಮ್ಮ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೆ ರೆಡಿ ಇಲ್ಲ. ಯಾಕಂದ್ರೆ ಅವ್ರಿಗೆ ಉತ್ತರ ಕೊಡ್ಲಿಕ್ಕೆ ಉತ್ತರ ಇಲ್ಲ ಅವ್ರ ಹತ್ರ. ಅವ್ರು ಏನು ಅವ್ರು ಭರವಸೆ ಕೊಟ್ರು ಏನನ್ನು ಕೂಡ ಈಡೇರಿಸಿಲ್ಲ. ಮತ್ತೊಮ್ಮೆ ಎರಡ್ ಸಾವಿರದ ಹತ್ತೊಂಬತ್ತು ಬರ್ತದೆ, ಚುನಾವಣೆಗೆ ಹೋಗ್ತೀವಿ ನಾವು, ಮತ್ತೊಮ್ಮೆ ಅದೇ ಸುಳ್ಳುಗಳನ್ನ ರಿಪೀಟ್ ಮಾಡಿ ಅದೇ ಸುಳ್ಳು ಭರವಸೆಗಳನ್ನ ಕೊಡ್ತಾರೆ. ಮತ್ತೊಮ್ಮೆ ಮೋದಿ ಮುಖವನ್ನ ತೋರಿಸಿ ನಮ್ಮ ದೇಶಕ್ಕಾಗಿ ಮೋದಿಗೆ ನೀವು ಓಟ್ ಹಾಕಿ ಅಂತ ಹೇಳಿದ್ರು, ಜನ ನಂಬಿದ್ರು. ಇವತ್ತು ಮತ್ತೆ ಅವ್ರ ಅಧಿಕಾರಕ್ಕೆ ಬಂದ್ರು. ಹತ್ತು ವರ್ಷಗಳ ಅವಧಿಯಲ್ಲಿ ಎಷ್ಟು ಬದಲಾವಣೆ ಆಗಿದೆ ಅಂದ್ರೆ, ಅಚ್ಚೇ ದಿನ ತರ್ತೀನಿ, ಅಚ್ಚೇ ದಿನ ನಿಮ್ಮ ಜೀವನದಲ್ಲಿ ಕೊಡ್ತೀನಿ ಅಂತ ಹೇಳ್ಕೊಂಡು ಬಂದಂತಹ ಬಿಜೆಪಿ ಕೇಂದ್ರ ಸರ್ಕಾರ ಬಹಳಷ್ಟು ಕೆಟ್ಟ ದಿನಗಳನ್ನ ನಮ್ಮ ಜನರಿಗೆ ಕೊಟ್ಟಿದೆ. ಇದನ್ನ ಗಂಭೀರವಾಗಿ ಯೋಚನೆ ಮಾಡಿ ಇದನ್ನ ಈ ಕಡೆ ಇಡೋಣ. ಇನ್ನೊಂದು ವಿಚಾರಕ್ಕೆ ಬರ್ತೀನಿ. ಹೌದಪ್ಪ, ಬೆಲೆ ಏರಿಕೆ ಆಗಿತ್ತು, ಆದ್ರೆ ಸಾಕಷ್ಟು ನೆಮ್ಮದಿಯ ಒಂದು ಬದುಕನ್ನ ಕೊಡ್ಬೇಕಂತೇಳಿ CONGRESS ಸರ್ಕಾರ ಅವತ್ತು ಕೇಂದ್ರದಲ್ಲಿ ಸಾಕಷ್ಟು ಯೋಜನೆಗಳನ್ನ ತಂದಿತ್ತು. ಅವತ್ತು ಪ್ರಚಾರ ನಮ್ಗೆ ಸಿಕ್ಲಿಲ್ಲ, ಪ್ರಚಾರ ಮಾಡೋದು ನಾವು ಸರಿಯಾಗಿ ಮಾಡ್ಲಿಲ್ಲ, ಇದನ್ನ ನಾವು ಒಪ್ಕೊಳ್ಬೇಕಾಗ್ತದೆ. ಪ್ರಚಾರದಲ್ಲಿ ನಮ್ಮ ಕೆಲಸಗಳ ಬಗ್ಗೆ, ನಾವು ಮಾಡಿದಂತ ಒಳ್ಳೆ ಕೆಲಸಗಳ ಬಗ್ಗೆ ಪ್ರಚಾರ ಮಾಡೋದ್ರಲ್ಲಿ ನಾವು ಹಿಂದೆ ಬಿದ್ವಿ. ಯಾರು? CONGRESS ನಮ್ಮ ನಾಯಕರು, ನಾವುಗಳು ಕಾರ್ಯಕರ್ತರು. ಯಾಕೆ ನಮ್ಗೊಂದು ನಂಬಿಕೆ, ನಾವು ಕೆಲಸ ಮಾಡಿದ್ದೇವೆ, ನಮ್ಮನ್ ಜನ ಕೈ ಹಿಡಿತಾರೆ ಅಂತ ಹೇಳಿ. ಅವತ್ತು ಫುಡ್ ಸೆಕ್ಯೂರಿಟಿ ಆಕ್ಟ್ ಇರ್ಬೋದು, ನರೇಗಾ ಅನ್ನತಕ್ಕಂಥ ಕೂಲಿ ಕೆಲಸಗಳಿರ್ಬಹುದು, ಮತ್ತು ಯು ಯು ಪಿ ಎ ಸರ್ಕಾರದಲ್ಲಿ ಅವತ್ತು ಆ, ಸೋನಿಯಾ ಗಾಂಧಿ ಅವರು ಮತ್ತು ಮನಮೋಹನ್ ಸಿಂಗ್ ಅವರು ಬಹಳಷ್ಟು ಕ್ರಾಂತಿಕಾರಕ ಯೋಜನೆಗಳನ್ನ ತಂದ್ರು. ಅದರಲ್ಲಿ ಆ ಇದು ಏನಂತೀನಿ, R T R T I ಇಂತಹ right to education, right to information, ಒಂದ್ ರೀತಿ ದೇಶವನ್ನ ಬದಲಾವಣೆ ಹಾದಿಗೆ ತಗೊಂಡು ಹೋಗ್ತಕ್ಕಂಥ ಬಹಳಷ್ಟು ಯೋಜನೆಗಳು ತಂದ್ರು. ಇವತ್ತು ಹತ್ತು ವರ್ಷಗಳ ಅವಧಿಯಲ್ಲಿ ಅಂತದ್ ಒಂದೇ ಒಂದು ಯೋಜನೆ ಹೆಸರು ಹೇಳಲಿಕ್ಕೆ ಬಿಜೆಪಿ ಅವ್ರ ಹತ್ರ ಇಲ್ಲ, ಒಂದು ಇಲ್ಲ. ಇದೆ, ಒಂದೇನಿದೆ, ಬೇಟಿ ಬಚಾವೋ ಬೇಟಿ ಪಡಾವೋ, ಬರೀ ಅದು ಅಡ್ವರ್ಟೈಸ್ಮೆಂಟ್ಗೆ ಸೀಮಿತ. ಆ ಯು ಪಿ ಆ ಒಂದು ಬಿಜೆಪಿ ಸರ್ಕಾರ ಇರ್ತಕ್ಕಂಥ ಎಲ್ಲ ಕೇಂದ್ರಗಳಲ್ಲಿ ಸಾಕಷ್ಟು ಅತ್ಯಾಚಾರ ಮತ್ತು ಬಿಜೆಪಿ ನಾಯಕರೇ ಅತ್ಯಾಚಾರದಲ್ಲಿ ತೊಡಗಿಸಿಕೊಂಡು ಅವ್ರನ್ನ ರಕ್ಷಣೆ ಮಾಡಿದಂತಹ ಉದಾಹರಣೆ ಕೂಡ ನಮ್ಮಲ್ಲಿ ಇದೆ. ಹ್ಮ್ ಕುಲ್ ಕುಲ್ದೀಪ್ ಸಿಂಗ್, ಆ ಸಾಕ್ಷಿ ಮಲ್ಲಿಕ್ ಅವ್ರದ್ದು ಆ ಒಂದು ಕ್ರೀಡೆಯಲ್ಲಿ ನಡೀತಾ ಇರ್ತಕ್ಕಂಥ ಅನ್ಯಾಯಗಳಿರ್ಬೋದು, ಉನ್ನಾವ್ ಹತ್ರಾಸ್ನಲ್ಲಿ ಆ ಒಂದು ಇದಿರ್ಬೋದು, ಮತ್ತೆ ಆ ಬಿಲ್ಕಿಸ್ ಬಾನು ಪ್ರಕರಣದಲ್ಲಿ ಆ ಕೋರ್ಟ್ ಚೀಮಾರಿ ಹಾಕಿದ್ಮೇಲೆ ಅವ್ರನ್ನ ಅರೆಸ್ಟ್ ಮಾಡ್ತಕ್ಕಂಥ ಪ್ರಕರಣ, ಇವೆಲ್ಲವೂ ಕೂಡ ನಮ್ಮ ದೇಶದಲ್ಲಿ ನಾವು ಕಣ್ಮುಂದೆ ಇದ್ವಿ. ಅದನ್ನ ಅದು ನಾಮಕಾವಸ್ಥೆ ಆಯ್ತು. ಜೊತೆಗೆ ಉಜ್ವಲ ಅಂತಕ್ಕಂಥ ಒಂದು ಯೋಜನೆಯನ್ನು ತಂದ್ರು.
ಉಜ್ವಲ ಉಜ್ವಲದಲ್ಲಿ ಸಬ್ಸಿಡಿ ಕೊಟ್ಬಿಡ್ತೀವಿ ಗ್ಯಾಸ್ ಅಂತ. ನನ್ಗೆ ಅಂಕಿ ಅಂಶ ಬೇಕು, ಈ ಜಿಲ್ಲೆನಲ್ಲಿ ಎಷ್ಟು ಜನಕ್ಕೆ ಸಬ್ಸಿಡಿ ಸಿಗ್ತಾ ಇದೆ ಅಂತ. ಕೊಡೋದಿಲ್ಲ, ಸಿಕ್ಕೋದಿಲ್ಲ ನಿಮ್ಗೆ. ಅದು ತುಂಬಾ ದಿನಗಳಾಗೋಯ್ತು ನಿಂತೋಗಿ, ತುಂಬಾ ವರ್ಷಗಳಾಗೋಯ್ತು. ಇದು ಮೂಗಿಗೆ ತುಪ್ಪ ಸವರ್ಲಿಕ್ಕೆ ಮಾಡಿದಂತಹ ಒಂದು ಯೋಜನೆ. ಮತ್ತೆ ದೊಡ್ಡ ದೊಡ್ಡ ಅಡ್ವರ್ಟೈಸ್ಮೆಂಟ್, ಎಲ್ಲಿ ಪೆಟ್ರೋಲ್ ಬಂಕ್ಗಳಲ್ಲಿ ಒಂದು ಮಹಿಳೆಗೆ ಗ್ಯಾಸ್ ಸಿಲಿಂಡರ್ ಕೊಡೋ ಹಾಗೆ ಮೋದಿ ಅವರು ದೊಡ್ಡ ದೊಡ್ಡ ಅಡ್ವರ್ಟೈಸ್ಮೆಂಟ್ಗಳನ್ನ ನೋಡಿದ್ವಿ ಅಷ್ಟೇ, ಅಷ್ಟಕ್ಕೆ ಸೀಮಿತ. ಮತ್ತೆ ನಾನು ನಮ್ಮ ನಿಮ್ ನೀವೇನ್ ಮಾಡಿದ್ರಿ ಅಂತ ಕೇಳ್ಬೋದು. ಎರಡ್ ಸಾವಿರದ ಹದಿಮೂರರಲ್ಲಿ ಬಂದಂತಹ ನಮ್ಮ ರಾಜ್ಯ CONGRESS ಸರ್ಕಾರ ಕೊಟ್ಟಂತಹ ನೂರ ಅರವತ್ತೈದು ಪ್ರಣಾಳಿಕೆಯಲ್ಲಿ ನೂರ ಐವತ್ತೆಂಟು ಪ್ರಣಾಳಿಕೆ ಭರವಸೆಗಳನ್ನ ಈಡೇರಿಸಿ ನುಡಿದಂತೆ ನಡೆದಿದ್ದೀವಿ. ಅದಕ್ಕೆ ಧೈರ್ಯವಾಗಿ ನಿಮ್ಮ ಮುಂದೆ ಕೂತ್ಕೊಂಡು ಯಾರೇ ಏನೇ ಪ್ರಶ್ನೆ ಕೇಳಿದ್ರು ಕೂಡ ನಾವು ಒಂದಷ್ಟು ಕೆಲಸ ಮಾಡಿದ್ದೀವಿ ಅನ್ನೋ ಒಂದು ಹುಮ್ಮಸ್ಸಿನಲ್ಲಿ ಕೂತಿದ್ದೀವಿ. ಜೊತೆಗೆ ನಮ್ಗೆ ಮತ್ತೆ ಸಿಕ್ಲಿಲ್ಲ, ಜನಾದೇಶ ಸಿಕ್ಲಿಲ್ಲ. ಎರಡ್ ಸಾವಿರದ ಹದಿನೆಂಟರಲ್ಲಿ ನಾವು ಒಪ್ಕೊಂಡ್ವಿ, ವಿರೋಧ ಪಕ್ಷದಲ್ಲಿ ಕೂತ್ವಿ, ಮತ್ತೆ ಇವ್ರಿಗೆ ಅಧಿಕಾರ ಕೊಟ್ರು ಜನ, ಬಿಜೆಪಿ ಸರ್ಕಾರಕ್ಕೆ ಬಂತು. ಏನಾಯ್ತು ನೋಡಿದ್ರಿ, ನಲ್ವತ್ತು ಪರ್ಸೆಂಟ್ ಕಮಿಷನ್ ಸರ್ಕಾರ ಅಂತ ಹೇಳಿ ನಾನ್ ಹೇಳಲಿಲ್ಲ, ಜನ ಹೇಳಿ ಅವ್ರನ್ನ ಬದಲಾಯಿಸಿದ್ದಾರೆ. ಅದಾದ್ಮೇಲೆ ನಾವೊಂದಷ್ಟು ಆ ಚುನಾವಣೆಯಲ್ಲಿ ಇಪ್ಪತ್ತ ಮೂರರ ಚುನಾವಣೆಯಲ್ಲಿ ಕೊಟ್ಟಂತ ಐದು ಭರವಸೆಗಳು, ಅಂದ್ರೆ ಗ್ಯಾರಂಟಿಗಳು ಅಂತ ಹೇಳ್ತೇವೆ ನಾವು. ಗ್ಯಾರಂಟಿ ಇವತ್ತು ಜೀವನದ ಬದುಕಿಗೆ ಬಹಳಷ್ಟು ಶಕ್ತಿಯನ್ನ ಕೊಟ್ಟಿರ್ತಕ್ಕಂತಹ ಯೋಜನೆಗಳಾಗಿದ್ದಾವೆ CONGRESS ಪಕ್ಷದ. ಇವತ್ತು ಸಾಕಷ್ಟು ಬಡವರಿಗೆ, ಮಧ್ಯಮ ವರ್ಗದ ಕುಟುಂಬಗಳಿಗೆ, ಕೂಲಿ ಕಾರ್ಮಿಕ ಶ್ರಮಿಕ ವರ್ಗಕ್ಕೆ ಈ ಒಂದು ಗ್ಯಾರಂಟಿ ಯೋಜನೆಗಳ ಒಂದು ಮಹತ್ವ ಇವತ್ತು ಏನು ಮೂರು ಸಾವಿರ ರೂಪಾಯಿಯಿಂದ ಆರು ಸಾವಿರ ರೂಪಾಯಿವರೆಗೆ ತಿಂಗಳಿಗೆ ಒಂದು ಕುಟುಂಬಕ್ಕೆ ಇವತ್ತು ನಾವು ಹಣದ ಶಕ್ತಿಯನ್ನ ಕೊಡ್ತಾ ಇದ್ದೀವಿ. ಇದು ಬಿಟ್ಟಿ ಭಾಗ್ಯ ಅಲ್ಲ. ತುಂಬಾ ಜನ ಮಾತನಾಡ್ತಾ ಇದ್ದಾರೆ, ಬಿಜೆಪಿನವ್ರು ಇರ್ಬೋದು, ಬೇರೆ ಪಕ್ಷದವರೆಲ್ಲ ತುಂಬಾ ಜನ ಮಾತನಾಡ್ತಾರೆ, ಬಿಟ್ಟಿ ಭಾಗ್ಯ ಕೊಟ್ಟು ಸೋಮಾರಿಗಳನ್ನ ಮಾಡಿದ್ದಾರೆ ಅಂತ. ಇಲ್ಲ, ಕೊಂಡುಕೊಳ್ತಕ್ಕಂಥ ಶಕ್ತಿಯನ್ನ ಕೈಗೆ ಕೊಟ್ರೆ ಅವರು ಅದನ್ನ ಮಾರ್ಕೆಟ್ಗೆ ತಂದು ಕೊಂಡುಕೊಳ್ಳೋ ಶಕ್ತಿಯನ್ನು ತೆಗೆದುಕೊಂಡು ಅವ್ರ ಜೀವನವನ್ನ ಉತ್ತಮ ಮಾಡಿಕೊಂಡು ಮತ್ತಷ್ಟು ಅವರು ಬಲಾಢ್ಯರಾಗಿ ಜೀವನವನ್ನ ಮಾಡಿ ಅವರ ಜೀವನವನ್ನ ಉತ್ತಮ ಮಾಡಿಕೊಂಡು ಅವರು ಒಂದಷ್ಟು ಆರ್ಥಿಕವಾಗಿ ಸದೃಢಗೊಂಡ್ರೆ ನಾವು ಆ ದಿವಸ ಅವ್ರಿಗೆ ಮೀನು ಹಿಡಿಯೋದನ್ನ ಹೇಳ್ಕೊಳ್ಳಿಕ್ಕೆ ಅವಕಾಶವಾಗುತ್ತೆ. ಹೇಳ್ತಾರೆ ಮೀನು ಕೊಡೋದಲ್ಲ, ಮೀನು ಹಿಡಿಯೋದನ್ನ ಕಲಿಸ್ಕೊಡಿ ಅಂತ. ಅದೇ ವಿಚಾರಕ್ಕೆ ಬರ್ತೇನೆ. ಗ್ಯಾರಂಟಿ ಯೋಜನೆಗಳು ಇವಾಗ ಒಂದಷ್ಟು ಶಕ್ತಿಯನ್ನ ಕೊಡ್ತಾ ಇದ್ದಾವೆ. ಅದನ್ನ ಮುಂದಿನ ವರ್ಷಗಳಲ್ಲಿ ಅದರಿಂದ ಸುಧಾರಣೆ ಆಗತ್ತೆ ನಮ್ಮ ಜನರ ಜೀವನ. ಇವತ್ತು ಹೆಣ್ಣು ಮಕ್ಕಳಿಗೆ ಇವತ್ತು ಇಡೀ ದೇಶದಲ್ಲೇ ಮಹಿಳೆಯರು ಇವತ್ತು ಅರ್ಧದಷ್ಟು ಮತದಾರರಿದ್ದೀವಿ ನಾವು, ಅರ್ಧದಷ್ಟು ಜನಸಂಖ್ಯೆ ಕೂಡ ಇದ್ದೀವಿ. ಇವತ್ತು ನನ್ನಂತ ಅನೇಕ ಹೆಣ್ಣು ಮಕ್ಕಳಲ್ಲಿ ವೇದಿಕೆ ಮೇಲೆ ಕೂತಿರೋರೆಲ್ಲರೂ ಕೂಡ ಇವತ್ತು ಆ ಮಹಿಳಾ ಒಂದು ಸಮಾಜದ ಒಂದು ನಾವು ಉದಾಹರಣೆಯಾಗಿ ಇವತ್ತು ನಿಮ್ಮ ಮುಂದೆ ಕೂತಿದ್ದೀವಿ. ಆ ಒಂದು ಬಡ ಕುಟುಂಬದ ಮಧ್ಯಮ ವರ್ಗದ ಹೆಣ್ಣು ಮಕ್ಕಳಿಗೆ ಆ ಒಂದು ಯೋಜನೆಗಳ ಶಕ್ತಿ ತಲುಪ್ತಾ ಇದೆ. ಇವತ್ತು ಇಡೀ ದೇಶದಲ್ಲಿ ಇವತ್ತು ಪ್ರಧಾನಮಂತ್ರಿ ಮೋದಿ ಅವ್ರನ್ನ ನೋಡಿದಾಗ ಎಲ್ಲರೂ ಗುಜರಾತ್ ಮಾಡೆಲ್ ಅಂತ ಹೇಳ್ತಾ ಇದ್ರು. ಗುಜರಾತ್ ಮಾಡೆಲ್ ಇಲ್ಲ ಇವತ್ತು. ಇವತ್ತು ಮನೆ ಮಾತಾಗಿರ್ತಕ್ಕಂಥದ್ದು ಕರ್ನಾಟಕ ಮಾಡೆಲ್. ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಇಬ್ಬರ C M D C M ಇವರಿಬ್ಬರ ಒಂದು ಗಟ್ಟಿ ಸರ್ಕಾರ ಇವತ್ತು, ಜನಪರವಾದಂತಹ ಸರ್ಕಾರ ಇವತ್ತಿದೆಯಲ್ಲ. ಇವತ್ತು ಬೆಲೆ ಏರಿಕೆ, ಮೊನ್ನೆ ಹಬ್ಬದ ಹಬ್ಬ ಆಯ್ತು ನಮ್ಮ ಕಳೆದ ಒಂದು ವಾರದ ಹಿಂದೆ ನಾವು ಯುಗಾದಿ ಹಬ್ಬವನ್ನ ದೊಡ್ಡ ಸಂಭ್ರಮದಿಂದ ನಮ್ಮಲ್ಲಿ ಆಚರಣೆ ಮಾಡಿ, ನಿಮ್ಮಲ್ಲೂ ಕೂಡ ಜಾತ್ರೆಗಳು ಮತ್ತು ಹಬ್ಬ ಹರಿದಿನಗಳು ಸಂಭ್ರಮದಿಂದ ಮಾಡಿ. ಇವಾಗ ಹಬ್ಬದ ಟೈಮ್ನಲ್ಲಿ ಗಂಡಸರಿಗೆ ಅಷ್ಟು ಕಿರಿಕಿರಿ ಆಗೋದಿಲ್ಲ, ಯಾಕಂದ್ರೆ ಹೆಣ್ಣು ಮಕ್ಕಳು ಅವರೇ ಮನೆ ತಮ್ಮ ಕೈಯಲ್ಲಿರ್ತಕ್ಕಂಥ ಹಣವನ್ನು ಇಟ್ಕೊಂಡು ಹಬ್ಬವನ್ನ ಆಚರಣೆ ಮಾಡ್ತಾರೆ, ಮನೆಯನ್ನ ತೂಗಿಸ್ತಾ ಇದ್ದಾರೆ. ಯಾರಾದ್ರೂ ಆ ಹುಷಾರ್ ಬಿದ್ರೆ ಅಥವಾ ಅವರ ಆರೋಗ್ಯ ಕೆಟ್ಟರೆ ಅವ್ರಿಗೆ ಚಿಕಿತ್ಸೆ ಕೊಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಿದ್ದಾರೆ. ಹೆಣ್ಣು ಮಕ್ಕಳು ಒಂದಷ್ಟು ಗಟ್ಟಿ ಆಗ್ತಾ ಇದ್ದಾರೆ. ಜೊತೆಗೆ ಇವತ್ತು ನಾನು ಒಂದೆರಡು ಉದಾಹರಣೆಯನ್ನ ಹೇಳ್ಬಿಡ್ತೇನೆ. ತಾವೇ ತೋರಿಸಿದ್ದು ಮಾಧ್ಯಮದ ಸನ್ಮಿತ್ರರು ಟಿವಿನಲ್ಲಿ ಅವತ್ತು ಹಬ್ಬದ ದಿನ ಒಂದು ಫ್ರಿಜ್ಜಿಗೆ ಒಬ್ಬ ಮಹಾತಾಯಿ ಪೂಜೆಯನ್ನ ಮಾಡ್ತಾ ಇದ್ರು ಗೃಹಿಣಿ. ಇದು ಬದಲಾವಣೆ ಅಂದ್ರೆ, ಇದು ಅಚ್ಚೆ ದಿನ ಅಂದ್ರೆ ಅಲ್ವಾ? ಒಂದು TV, L E D screen TV ತೆಗೆದುಕೊಳ್ಳೋದು ಬಡವರು ಬಹಳ ಕಷ್ಟ. ಅದಕ್ಕೆ ಪೂಜೆ ಮಾಡ್ತಾ ಇದ್ರು, ಟಿವಿನಲ್ಲಿ ತೋರಿಸಿದ್ರು, ಪತ್ರಿಕೆನಲ್ಲಿ ಬಂತು. ಒಬ್ಬ P U C rank student ನನ್ನ ಮನೆಗೆ ಬಂದಂತಹ ಗೃಹ ಗೃಹ ಲಕ್ಷ್ಮಿ ಹಣದಿಂದ ನಮ್ಮ ಮನೆ ನನ್ಗೆ ಓದ್ಲಿಕ್ಕೆ ನನಗೆ ಒಂದು ಒಂದು ಜೊತೆಯಾಗಿ ನಿಲ್ತು, ನಮ್ಮ ಮನೆಯಲ್ಲಿ ಅದು ಶಕ್ತಿ ಕೊಡ್ತು, ನನಗೆ ಓದಕ್ಕೆ ಸಹಕಾರಿ ಆಯ್ತು ಅನ್ನೋದನ್ನ ಅವರು ಅವ್ರಿಗ ಹೇಳಿದ್ರು. ಇದು ಬದಲಾವಣೆ, ಇದು ನಿಜವಾದ ಒಳ್ಳೆಯ ದಿನಗಳು ಅನ್ನೋದನ್ನ ನಾವು ಇವತ್ತು ಮನವರಿಕೆ ಮಾಡ್ಕೊಳ್ಬೇಕಾಗಿದೆ, ಒಪ್ಕೊಳ್ಬೇಕಾಗಿದೆ. ಮತ್ತೆ ಇವತ್ತು ದೇಶದಲ್ಲಿ ಮತ್ತೊಮ್ಮೆ ಬದಲಾವಣೆ ಗಾಳಿ ಬೀಸ್ತಾ ಇದೆ. ಅವತ್ತು ಈ ಕಡೆಯಿಂದ ಈ ಕಡೆ ಬೀಸಿತ್ತು, ಇವಾಗ ಈ ಕಡೆಯಿಂದ ಈ ಕಡೆ ಬೀಸ್ತಾ ಇದೆ. ಎಲ್ಲ ಸುಳ್ಳು ಭರವಸೆಗಳು ಅನ್ನೋದು ಇವತ್ತು ಜಗಜ್ಜಾಹೀರಾಗಿದೆ, ಜನರಿಗೆ ಮನವರಿಕೆ ಆಗಿದೆ. ಅದರಲ್ಲೂ ಕೂಡ ಮಹಿಳೆಯರಿಗಂತೂ ಅವ್ರಿಗೆ ಆದಂತಹ ಅನ್ಯಾಯ, ಅವ್ರಿಗೆ ಆದಂತಹ ಆ ಎಂತಹ ಒಂದು ವಿಚಾರಗಳಲ್ಲಿ ಅವ್ರಿಗೆಲ್ಲರಿಗೂ ಇವತ್ತು ಮನವರಿಕೆ ಆಗಿದೆ. ಮಹಿಳೆಯರ ಪರವಾದಂತಹ ಯಾವುದಾದ್ರೂ ನಮಗೆ ಸರ್ಕಾರ ಇದ್ರೆ ಅಥವಾ ಒಂದು ಪಕ್ಷ ಅನ್ನೋದಿದ್ರೆ ಅದು CONGRESS ಸರ್ಕಾರ, CONGRESS ಪಕ್ಷ ಅನ್ನೋದು ಇವತ್ತು ಸ್ಪಷ್ಟವಾಗಿದೆ. ಹಂಗಾಗಿ ಇವತ್ತು ನಾನು ಬಹಳಷ್ಟು ಇವತ್ತು ಬೆಳಗ್ಗೆಯಿಂದ ನಾನು ಚುನಾವಣೆ ಪ್ರಚಾರದಲ್ಲಿ ನಮ್ಮ ನಾಯಕರೊಟ್ಟಿಗೆ ಮತ್ತು ನಮ್ಮ ಅಭ್ಯರ್ಥಿಗಳೊಟ್ಟಿಗೆ ನಾನು ಭಾಗಿಯಾದೆ. ನನಗೊಂದು ಬಹಳ ಒಂದು ಒಳ್ಳೆ ಒಂದು ಒಪಿನಿಯನ್ ನನಗೆ ಕಾಣಿಸ್ತಾ ಇದೆ, ಒಂದಷ್ಟು ಪಾಸಿಟಿವ್ ಅಂತ ಹೇಳ್ತೀನಲ್ಲ, ಒಂಥರ ಒಳ್ಳೆಯ ಒಂದು ವಾತಾವರಣ ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಕಾಣಿಸ್ತಾ ಇದೆ. ಏನಂತಂದ್ರೆ ಈ ಸಲ ಈ ಸಲ ಈ ಬಾರಿ CONGRESS, ಈ ಬಾರಿ CONGRESS CONGRESS ಅಲೆ ಎದ್ದಿದೆ. ಇದು ನನಗೆ ದೇಶದಲ್ಲ, ಕರ್ನಾಟಕದಲ್ಲ, ಎಲ್ಲೂ ಕೂಡ ಯಾವ ಮೋದಿ ಅಲೆಯೂ ಕಾಣಿಸ್ತಿಲ್ಲ, ಯಾವ ಬಿಜೆಪಿ ಅಲೆಯೂ ಕಾಣಿಸ್ತಿಲ್ಲ. ನನಗೆ ಕಾಣಿಸ್ತಾ ಇರ್ತಕ್ಕಂಥದ್ದು ಆ ಸುಳ್ಳಿನ ಅಲೆಯ ಮುಂದೆ ಗೆದ್ದಿರ್ತಕ್ಕಂತಹ ಗ್ಯಾರಂಟಿಯ ಅಲೆ, ಅದು CONGRESS ಅಲೆ. ಇವತ್ತು ಖಂಡಿತ ಬದಲಾವಣೆಯನ್ನ ನಮ್ಮ ಜನ ಬಯಸಿದ್ದಾರೆ. ನಾವು ಗೆದ್ದೆ ಗೆಲ್ತೀವಿ ಅನ್ನೋ ವಿಶ್ವಾಸ ನಮ್ಗೆ ಮೂಡಿದೆ. ಜನ ನಾ ಕಳೆದ ಬಾರಿ ಅವರ ತಪ್ಪು ಅರಿವಾಗಿದೆ. ಇವತ್ತು ನಾವು ತಪ್ಪು ಮಾಡಿದ್ದೇವೆ, ಬಿಜೆಪಿ ಅವರ ಸಂಸದರನ್ನ ಗೆಲ್ಲಿಸಿ ನಾವು ತಪ್ಪು ಮಾಡಿದ್ದೇವೆ. ಯಾಕಂದ್ರೆ ಅವರ ಕೊಡುಗೆ ಏನು ಅಂತ ಪ್ರಶ್ನೆ ಮಾಡ್ಬೇಕಾಗಿದೆ, ದುರ್ಬೀನ್ ಹಿಡ್ಕೊಂಡು ನೋಡ್ಬೇಕಾಗಿದೆ. ಕರ್ನಾಟಕಕ್ಕೆ ಅನ್ಯಾಯ ಆದಾಗ ಟ್ಯಾಕ್ಸ್ ವಿಚಾರದಲ್ಲಿ ಅವರು ಒಂದೇ ಒಂದು ಚಕಾರವನ್ನ ಮಾಡಲಿಲ್ಲ, ಬಾಯೆತ್ತಲಿಲ್ಲ. ಇಂಥವ್ರು ಇಂಥ ಪಕ್ಷದ ಅಭ್ಯರ್ಥಿನ ಮತ್ತೆ ನಾವು ಗೆಲ್ಲಿಸ್ಬೇಕು ಅನ್ನೋದನ್ನ ಜನ ತೀರ್ಮಾನ ಮಾಡ್ಬೇಕಾಗಿದೆ. ಮತ್ತು ಕಳೆದ ಬಾರಿ ನಾವು ಚುನಾವಣೆ ಹತ್ತು ತಿಂಗಳೊಳಗೆ ನಾವು ಭರವಸೆನ ಈಡೇರಿಸಿದ್ವಿ. ಐದು ಗ್ಯಾರಂಟಿಗಳು ನಾನು ಹೇಳಿದೆ, ಅದನ್ನ ಈಡೇರಿಸಿದ್ದೇವೆ. ಈ ಸಲ ನಮ್ಮ ಕೇಂದ್ರ, ನಮ್ಮ CONGRESSನ ಗ್ಯಾರಂಟಿಯಲ್ಲಿ ನಮ್ಮ ಇಬ್ಬರು ನಾಯಕರು ಸಿಗ್ನೇಚರ್ ಹಾಕಿ ಕೊಟ್ಟಿರ್ತಕ್ಕಂತಹ ಗ್ಯಾರಂಟಿ ಕಾರ್ಡ್ಗಳನ್ನ ನಾವು ಮನೆ ಮನೆಗೆ ತಲುಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ಜೊತೆಗೆ ನಮ್ಮ ಗ್ಯಾರಂಟಿ ಅಧ್ಯಕ್ಷರು ಕೂಡ ಈ ಒಂದು ಜವಾಬ್ದಾರಿಯನ್ನ ತಾಲೂಕಿನ ಅಧ್ಯಕ್ಷ ಸಮಿತಿಯವರೊಟ್ಟಿಗೆ ತಗೊಂಡಿದ್ದಾರೆ. ನಮ್ಮ ಒಂದು ವಿಚಾರ ಇಷ್ಟೇ, ನಾವು ಸುಳ್ಳು ಹೇಳ್ಕೊಂಡೇನು ಹೇಳೋದು ಹೇಳ್ಬೇಕಾಗಿಲ್ಲ ಅಥವಾ ಜನರ ಬಳಿಗೆ ಹೋಗ್ಬೇಕಾಗಿಲ್ಲ. ಸುಳ್ಳು ಹೇಳಿ ಮತ ಕೇಳೋದು ಅವಶ್ಯಕತೆ ಇಲ್ಲ. ನಿಜವನ್ನೇ ಹೇಳ್ತೇವೆ. ಮತ್ತೆ ಒಳ್ಳೆಯ ಅಭ್ಯರ್ಥಿ ನಮ್ಗೆ ಸಿಕ್ಕಿರ್ತಕ್ಕಂಥದ್ದು, ಒಬ್ಬ ಎಜುಕೇಟೆಡ್ ಅಂದ್ರೆ ವಿದ್ಯಾವಂತರು ನಮ್ಗೆ ಸಿಕ್ಕಿದ್ರೆ ಯಾವ ರೀತಿ ಕೆಲಸ ಮಾಡಬಲ್ಲರು, ನಮ್ಮ ಧ್ವನಿ ಆಗ್ಬಲ್ಲರು. ಈಗ ದಕ್ಷಿಣ ಕನ್ನಡದಲ್ಲಿ, ದಕ್ಷಿಣ ಕನ್ನಡ ಮತಕ್ಷೇತ್ರದಲ್ಲಿ, ಸಂಸತ್ ಕ್ಷೇತ್ರದಲ್ಲಿ ಅವರ ಪರವಾಗಿ ಗಟ್ಟಿ ಧ್ವನಿಯಾಗಿ ನಿಲ್ತಕ್ಕಂಥ ನಿಲ್ತಕ್ಕಂಥ ಒಬ್ಬ ವ್ಯಕ್ತಿಯ ಅವಶ್ಯಕತೆ ಇದೆ ಇಲ್ಲಿ ನಮ್ಗೆ. ಸಂಸತ್ನಲ್ಲಿ ಅವರ ಪರವಾಗಿ ಒಬ್ಬ ಒಳ್ಳೆ ವಿದ್ಯಾವಂತ, ಮಾತನ್ನ ಬಲ್ಲಂತ ಒಬ್ಬ ವಿದ್ಯಾವಂತರು, ನಮ್ಮ ಕಷ್ಟದ ಅರಿವಿರುವವರು, ಇಲ್ಲಿಯ ಸಮಸ್ಯೆಗಳನ್ನ ಎತ್ತಿ ಆಡ್ತಕ್ಕಂಥವರ ಒಂದು ಅವಶ್ಯಕತೆ ಇದೆ. ಅದಕ್ಕೆ ತಕ್ಕದಾಗಿ ಇವತ್ತು ಪದ್ಮರಾಜ್ ನಮ್ಮ ಪೂಜಾರಿ, ಪದ್ಮರಾಜ್ ಪೂಜಾರಿ ಅವರು ಒಳ್ಳೆಯ ಅಭ್ಯರ್ಥಿ, ಸರಿಯಾದಂತ ಅಭ್ಯರ್ಥಿ. ಇವರಿಗೆ ಒಂದು ಅವಕಾಶವನ್ನ ಕೊಟ್ರೆ ಖಂಡಿತ ಅವರು ನಮ್ಮ ಧ್ವನಿಯಾಗಿ ನಿಲ್ತಾರೆ ಅನ್ನೋ ಒಂದು ಭರವಸೆ ನಮ್ಮ ದಕ್ಷಿಣ ಕನ್ನಡ ಜನರಲ್ಲಿ ಮೂಡಿದೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಅದರೊಟ್ಟಿಗೆ ಇವತ್ತು ನಮ್ಮ ಗ್ಯಾರಂಟಿ ಅಲೆ ಮತ್ತು ನಾವು ಮುಂದೆ ಕೊಡ್ತಕ್ಕಂಥದ್ದು ಇಪ್ಪತ್ನಾಲ್ಕು ಸಾವಿರ ಎರಡು ಸಾವಿರದಂಗೆ ನಾವು ಹನ್ನೆರಡು ಒಂದು ವರ್ಷಕ್ಕೆ ಕೊಡ್ತಾ ಇದ್ವಿ ನಾವು ಎಲ್ಲಿ ಗೃಹಲಕ್ಷ್ಮಿಯಲ್ಲಿ. ನಮ್ಮ ಕೇಂದ್ರದ ಗ್ಯಾರಂಟಿಯಲ್ಲಿ ನಾವು ಹೇಳ್ತಾ ಇದ್ದೇವೆ ಒಂದು ಲಕ್ಷ ಒಂದು ಕುಟುಂಬದ ಮಹಿಳೆಗೆ ನಾವು ಕೊಡ್ತೇವೆ, ಬಡ ಕುಟುಂಬದ ಮಹಿಳೆಗೆ ಅನ್ನೋ ಒಂದು ಇದಿದೆ. ಮತ್ತೆ ಅವ್ರು ಹೇಳಿದ್ರಲ್ಲ ಎರಡು ಕೋಟಿ ಉದ್ಯೋಗ ಕೊಡ್ತೇವೆ ಅಂತ ಹೇಳಿ ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದಿದ್ರಲ್ಲ, ಎರಡು ಬಾರಿ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ವರ್ಷಕ್ಕೆ ಅಂತ ಹೇಳಿ ಬಂದಿದ್ರು. ಹತ್ತು ವರ್ಷ ಹತ್ತು ವರ್ಷದಲ್ಲಿ ಇವಾಗ ಎಷ್ಟು ಕೋಟಿ ಬರ್ಬೇಕಾಗಿತ್ತು ಉದ್ಯೋಗ ನಮ್ಗೆ? ಇಪ್ಪತ್ತು ಕೋಟಿ ಉದ್ಯೋಗ ಸೃಷ್ಟಿ ಆಗ್ಬೇಕಾಗಿತ್ತು ಇಡೀ ದೇಶದಲ್ಲಿ. ಆಗಿದೆಯಾ? ಇಲ್ಲ. ಆದ್ರೆ ನಮ್ಮದೊಂದು ಭರವಸೆ ಕೊಟ್ಟಿದ್ದೇವೆ ನಾವು, ಮೊದಲೇ ಮೊದಲನೇ ನಾವು ನೌಕರಿ ನಿಮ್ಗೆ ನಾವು ಗ್ಯಾರಂಟಿಯಾಗಿ ಕೊಡ್ತೇವೆ ಅಂತೇಳಿ. ಜೊತೆಗೆ ಒಂದು ವರ್ಷಗಳ ಅಪ್ರೆಂಟಿಸ್ಶಿಪ್ ಅಂದ್ರೆ ಒಂದು ವರ್ಷಗಳ ಕಾಲ ತಮ್ಗೆ ಟ್ರೈನಿಂಗ್ ಅನ್ನು ಕೊಟ್ಟು ಓದಂತಹ, ಡಿಗ್ರಿ ಮಾಡಿದಂತಹ ಯುವಕ ಯುವತಿಯರಿಗೆ ಒಂದು ಲಕ್ಷ ಅವ್ರಿಗೆ ಹಣವನ್ನ ನೀಡಿ ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಯಶಸ್ವಿಯಾದವರಿಗೆ ನೌಕರಿಯನ್ನು ಕೂಡ ನಾವು ಕೊಡ್ತೀವಿ. ಇದು ನಮ್ಮ ಗ್ಯಾರಂಟಿ.
ರೈತರು ಇವತ್ತು ನಾವು ನೋಡ್ತಾ ಇದ್ದೇವೆ, ಮಲೆನಾಡಿನಲ್ಲಿ ಒಂದು ಕಡೆ ಆದ್ರೆ ಕರಾವಳಿಯಲ್ಲಿ ಒಂದು ರೀತಿಯ ಒಂದು ರೀತಿಯ ಸಮಸ್ಯೆಗಳು ನಮ್ಮ ರೈತರದ್ದು. ಆ ಒಂದು ಸಮಸ್ಯೆಗಳಿಗೂ ಕೂಡ ನಾವು ಪರಿಹಾರ ತಂದಿದ್ದೇವೆ ರೈತ ನ್ಯಾಯದ ಅಡಿಯಲ್ಲಿ. ಅವರಿಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅಂದ್ರೆ ಕನಿಷ್ಠ ಬೆಂಬಲ ಬೆಲೆಯನ್ನ ಕೊಡ್ತಕ್ಕಂಥದ್ದು ನಮ್ಮ ಒಂದು ಗ್ಯಾರಂಟಿ. ಇವತ್ತು ನಾನು ಹೇಳ್ತಾ ಇದ್ದೇನಲ್ಲ, ನರೇಗಾದಲ್ಲಿ ಕೂಲಿ ಕಡಿಮೆ ಆಗಿತ್ತು ನಮ್ಗೆ, ಇದನ್ನು ನಾನೂರು ರೂಪಾಯಿಗೆ ಮಾಡ್ತಾ ಇದ್ದೇವೆ. ಮತ್ತೆ ನಮ್ಗೆ ನಮ್ಮ ಸಹಾಯಕಿಯರು, ಅಂಗನವಾಡಿ ಆಶಾ ವರ್ಕರ್ಸು, ಮತ್ತೆ ಬಿಸಿ ಊಟದ ನಮ್ಮ ತಾಯಂದಿರಿಗೆ ನಾವು ನಮ್ಮ ಅಧಿಕಾರಕ್ಕೆ ಬಂದ ದಿನದಿಂದ ಡಬಲ್ ಅವರ ಸಂಬಳವನ್ನು ನಾವು ದ್ವಿಗುಣ ಮಾಡುತ್ತೇವೆ ಅನ್ನೋ ಒಂದು ಭರವಸೆಯನ್ನು ಕೂಡ ಕೊಟ್ಟಿದ್ದೇವೆ. ಇಷ್ಟು ಇದರ ಒಂದು ನ್ಯಾಯಪತ್ರ ಅನ್ನೋ ಹೆಸರಿನಲ್ಲಿ ಅವರು ನಮ್ದೇ ಕಾಪಿ ಮಾಡಿದ್ದಾರೆ. ಪತ್ರ ಅನ್ನೋದು ಸಂಕಲ್ಪ ಪತ್ರ ಅಂತೆ, ಅದು ಸಂಕಲ್ಪ ಪತ್ರ ಅಲ್ಲ, ಅದು ಅದು ಸುಳ್ಳು ಪತ್ರ ಅದು. ಅದಕ್ಕೆ ಯಾಕಂದ್ರೆ ಹತ್ತು ವರ್ಷಗಳಿಂದ ಏನನ್ನೂ ಕೂಡ ಅವರು ಈಡೇರಿಸಿಲ್ಲ. ಈಗ ಯಾವ ಸಂಕಲ್ಪ ಪತ್ರ ಬೇಕು? ಹತ್ತು ವರ್ಷ ನೀವೇ ಇದ್ದದ್ದು ಆ ಒಂದು ಸ್ಥಾನದಲ್ಲಿ, ಯಾಕೆ ನೀವು ನಮ್ಮ ಜನರ ಕಷ್ಟವನ್ನು ಈಡೇರಿಸಲಿಲ್ಲ? ಜನ ಕಷ್ಟವನ್ನ ಯಾಕೆ ತಾವು ಬೆಲೆ ಏರಿಕೆ ಕಡಿಮೆ ಮಾಡ್ಲಿಲ್ಲ, ಉದ್ಯೋಗ ಕೊಡ್ಲಿಲ್ಲ, ಪೆಟ್ರೋಲ್ ಡೀಸೆಲ್ ಕಡಿಮೆ ಮಾಡ್ಲಿಲ್ಲ, ಬದುಕನ್ನು ಬಂಗಾರ ಮಾಡ್ಲಿಲ್ಲ? ಯಾತಕ್ಕೆ? ಹತ್ತು ವರ್ಷ ಅವಧಿ ಸಾಕಾಗ್ಲಿಲ್ವಾ? ಹತ್ತು ವರ್ಷ ಅಂದ್ರೆ ತುಂಬಾ ದಿನಗಳಾಯ್ತಲ್ವಾ? ಮುನ್ನೂರ ಅರವತ್ತೈದು ದಿನ ಒಂದು ವರ್ಷಕ್ಕೆ. ನಾವು ಹತ್ತು ತಿಂಗಳಲ್ಲಿ ಮಾಡಿ ತೋರಿಸ್ಲಿಲ್ವಾ? ಐದು ಭರವಸೆ ಈಡೇರಿಸ್ಲಿಲ್ವಾ ನಾವು? ಗಟ್ಟಿಯಾದ ಭರವಸೆಗಳು. ಇವತ್ತು ನನಗೆ ಅಂಕಿ ಅಂಶವನ್ನ ಕೊಟ್ಟರು ನಮ್ಮ ತಾಲೂಕಿನ ನಮ್ಮ ಅಧ್ಯಕ್ಷರು. ಅದ್ರಲ್ಲಿ ನೋಡಿ, ನಮ್ಮಲ್ಲಿ ಅಂಕಿ ಅಂಶದ ಇದೆ. ತುಂಬಾ ಸುಳ್ಳು ಹೇಳ್ತಾರೆ ಈ ಬಿಜೆಪಿನವರು, ತುಂಬಾ ಸುಳ್ಳು ಹೇಳ್ತಾರೆ, ದಿಕ್ಕು ತಪ್ಪಿಸ್ತಾರೆ ಜನರನ್ನ. ಇದೆಲ್ಲ ಬರೀ ಸುಳ್ಳು, ಕೊಡೋದಿಲ್ಲ, ಕೊಡ್ತಾ ಇಲ್ಲ. ಇಲ್ಲ, ತಾಂತ್ರಿಕ ಅಂಶದಿಂದ ಕೆಲವೇ ಕೆಲವೇ ಅರ್ಜಿಗಳು ವಜಾ ಆಗಿದ್ದಾವೆ. ಇವತ್ತು ಅದೇನಂತಾರೆ, K K Y C ನಲ್ಲಿ ಅಪ್ಲೈ ಮಾಡುವಾಗ ಏನಾದ್ರೂ ಒಂದು ಆಧಾರದಿರ್ಬೋದು ಅಥವಾ ಏನೋ ಒಂದು ವಿಚಾರಗಳಲ್ಲಿ ಒಂದು ತಾಂತ್ರಿಕ ದೋಷ ಇರ್ತದೆ, ಅದನ್ನ ನಾವು ಬಗೆಹರಿಸ್ತೇವೆ. ಮತ್ತೆ ಯಾರಿಗೆ ಸಿಕ್ಕಿಲ್ಲ ಅವರು ಕೂಡ ನಾವು ಅದನ್ನ ತಲುಪಿಸ್ತಕ್ಕಂಥ ಕೆಲಸವನ್ನು ಗಂಭೀರವಾಗಿ ಮಾಡ್ತೀವಿ. ಅದಕ್ಕಾಗಿಯೇ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರ ಸಮಿತಿ ಅಂತೇಳಿ ಸರ್ಕಾರದಲ್ಲಿ ಇನ್ನೊಂದು ಇಲಾಖೆಯನ್ನೇ ನಾವು ತೆಗೆದಿದ್ದೇವೆ. ಇವಾಗ ಒಂದು ಸಚಿವಾಲಯವನ್ನು ನಮ್ಮ ಸರ್ಕಾರ ಮಾಡಿದೆ. ಅದರಲ್ಲಿ ಅದ ನಮ್ಮ ಮಿನಿಸ್ಟರ್ ಅಧ್ಯಕ್ಷರಾಗಿ ರೇವಣ್ಣ ಅವರಿದ್ದಾರೆ, ಉಪಾಧ್ಯಕ್ಷರಾಗಿ ನಾಲ್ಕು ಡಿವಿಷನ್ಗೆ ಇಡೀ ರಾಜ್ಯವನ್ನ ನೋಡ್ಕೊಳ್ಳಿಕ್ಕೆ ನಾಲ್ಕು ಉಪಾಧ್ಯಕ್ಷರನ್ನ ನೇಮಕ ಮಾಡಿದ್ದಾರೆ, ಗ್ಯಾರಂಟಿ ಉಪಾಧ್ಯಕ್ಷರು ಅಂತೇಳಿ. ನಮ್ಮ ಕೆಲಸ ಅದ ಅದಾದ್ಮೇಲೆ ನಾನು ಅದ್ರಲ್ಲಿ ಇದ್ದೇನೆ, ನಾನು ಮೈಸೂರು ಡಿವಿಷನ್ಗೆ ನಾನು ಉಸ್ತುವಾರಿ ಕೂಡ ಇದ್ದೇನೆ. ಮೈಸೂರು ಡಿವಿಷನ್ ಪೂರಾ ಎಂಟು ಜಿಲ್ಲೆಗಳನ್ನ ನಾನು ನೋಡ್ಕೊಳ್ತೀನಿ. ಅದಲ್ಲದೆ ಜಿಲ್ಲೆ ಜಿಲ್ಲೆನಲ್ಲೂ ಕೂಡ ಜಿಲ್ಲಾಧ್ಯಕ್ಷನ ನೇಮಕ ಮಾಡಿದೀವಿ. ಅವ್ರ ಜೊತೆಗೆ ಸಮಿತಿ ಇದೆ, ಇಪ್ಪತ್ತೊಂದು ಜನದ ಸಮಿತಿ ಇದೆ, ಉಪಾಧ್ಯಕ್ಷರು ಇದ್ದಾರೆ, ಐದು ಜನ ನಾಲ್ಕು ಜನ ಉಪಾಧ್ಯಕ್ಷರು ಇದ್ದಾರೆ, ಐದು ಜನ ಇದ್ದಾರೆ, ಸಮಿತಿಯ ಸದಸ್ಯರಿದ್ದಾರೆ. ತಾಲೂಕು ಮಟ್ಟದಲ್ಲೂ ಕೂಡ ನಾವು ಅಷ್ಟು ಡಿಸೆಂಟ್ರಲೈಸ್ ಮಾಡಿದ್ದೇವೆ, ಬರೀ ಒಬ್ಬರನ್ನ ಇಟ್ಟಿಲ್ಲ ನಾವು. ತಾಲೂಕು ಮಟ್ಟದಲ್ಲೂ ಬ್ಲಾಕ್ ಮಟ್ಟದಲ್ಲೂ ಕೂಡ ನಾವು ಅದನ್ನ ನೋಡ್ಲಿಕ್ಕೆ ಸರಿಯಾಗಿ ಸಮರ್ಪಕವಾಗಿ ಗ್ಯಾರಂಟಿ ಯೋಜನೆಗಳನ್ನು ಜನರಿಗೆ ತಲುಪಿಸೋದೇ ಈ ಸಮಿತಿಯ ಒಂದು ಕಾರ್ಯಕ್ರಮ ಮತ್ತು ಅವರ ಜವಾಬ್ದಾರಿ. ತಾಲೂಕು ಅಧ್ಯಕ್ಷರೊಟ್ಟಿಗೆ ತಾಲೂಕು ಸಮಿತಿಯ ಉಪಾಧ್ಯಕ್ಷರು ಎಲ್ಲರೂ ಕೂಡ ನಾವು ನಮ್ಮ ಒಂದು ಕೆಲಸಗಳನ್ನು ನಿಭಾಯಿಸ್ತಕ್ಕಂಥ ಒಂದು ಅವಕಾಶವನ್ನು ಇವತ್ತು CONGRESS ಸರ್ಕಾರ ಮಾಡಿದೆ. ಇದು ಗ್ಯಾರಂಟಿ ಸರ್ಕಾರ, ಗ್ಯಾರಂಟಿ ಪಕ್ಷದ ಬದ್ಧತೆ, ಅದು CONGRESS ಪಕ್ಷದ ಬದ್ಧತೆ. ಮತ್ತೆ ನನ್ನ ನಮ್ಮ ಅಭ್ಯರ್ಥಿ ಇದಾರಲ್ಲ, ಅವರು ನೂರಕ್ಕೆ ನೂರು ಗ್ಯಾರಂಟಿ ನಾನ್ ಕೊಡ್ತೇವೆ, ಗ್ಯಾರಂಟಿಯಾಗಿ ನಿಮ್ಮ ಸಮಸ್ಯೆಗಳಿಗೆ ಧ್ವನಿ ಆಗ್ತಾರೆ. ಹಾಗಾಗಿ ಗ್ಯಾರಂಟಿ ಪಕ್ಷ, ಗ್ಯಾರಂಟಿ ಸರ್ಕಾರದ ಅಭ್ಯರ್ಥಿ ಆದಂತಹ ಪದ್ಮರಾಜ್ ಪೂಜಾರಿ ಅವರಿಗೆ ತಮ್ಮ ಗ್ಯಾರಂಟಿ ಮತವನ್ನ ನೀಡಬೇಕಂತೇಳಿ ನಾನು ಕೈ ಮುಗಿದು ನಮ್ಮ ಜನರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ತಮ್ಮ ಪ್ರಶ್ನೆಗಳೇನಾದ್ರು ಇದ್ರೆ ಹೇಳಿ. ಸಾಕಷ್ಟು ವಿಚಾರಗಳಿದ್ದಾವೆ ಮಾತನಾಡೋದಿಕ್ಕೆ, ಆದ್ರೆ ಸಮಯದ ಅಭಾವ ಇದೆ. ಮತ್ತೆ ನಮ್ಮ ಅಧ್ಯಕ್ಷರು ಕೂಡ ಇಲ್ಲಿ ಒಂದೆರಡು ವಿಚಾರವನ್ನ ಮಾತನಾಡ್ತಾರೆ ಅನ್ನೋ ಗೊತ್ತಿಲ್ಲ, ಅವರು ಮಾತನಾಡಿ. ತಮ್ಮ ಪ್ರಶ್ನೆಗಳಿದ್ರೆ ಏನೇ ಇದ್ರು ಕೂಡ ನಾನು ಆ.